ಶಾರದೇ ದಯಾ ಪಾಲಿಸು ಈ ಬಾಳನು ಬೆಳಗಾಗಿಸ ಶಾರದೆ ದಯ್ಯ ಪಾಲಿಸು ಈ ಬಾಳನು ಬೆಳಗಾಗಿಸು che non è vero che il sogno è vero. Perché il è vero. Perché il sogno è ಪ್ರೀತಿಯಿಂದ ಹಲಸಿನ ಕಡುಬು ಸೇಮೆಲ್ಲಾವಿಗೆ ಎಲ್ಲವೂ ಮಾಡಿಕೊಟ್ಟು ನನ್ನ ರಜಾ ದಿನಗಳು ಮೋಜಿನಿಂದ ತುಂಬಿ ಬಾಯಿ ಬರದಿಲ್ಲ ತರ್ವ ತೇ ರಜೆಯಲ್ಲಿ ಸತೀಶ ಮಮ್ಮೂಟಿ ನೋಡನೆ ಬಹಳ ಚಂದದಲ್ಲಿ ದಿನಗಳನ್ನು ಕಳೆದನು ಮತ್ತು ಗೆಳೆಯರಾದ ಪ್ರವೀಣನು ಚಿನ್ನಿ ಚಿನ್ನಿದಾಂಡು ಆಟವನ್ನು ಹೇಳಿಕೊಟ್ಟನು ఈ ప్రవీణ ఏళ్స్ అల్ సార్ ఎంత అవస్థ మరి నమ్దు మొదల క్లాస్ వరగదంద్రె ఇవరి మనస్సత్వ ఉంటా